ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಶಾಸ್ತ್ರಿಗಳೇ, ನುಡಿದ ಆರು ರಾಶಿಗಳ ಫಲಾಫಲ ಹೇಗಿದೆ ತಿಳಿಸೋದಾದ್ರೆ?
ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ವೃತ್ತಿಯಲ್ಲಿ ಕಿರಿಕಿರಿ ಇದೆ. ಕೆಲಸ ಆಗಲ್ಲ ಅಂತಲ್ಲ, ಕೆಲಸ ಇದೆ, ಕೈ ತುಂಬ ಕೆಲಸ ಇದೆ, ಆದರೆ ಕೆಲಸ ಮಾಡೋಕ್ಕಾಗಲ್ಲ, ಕಿರಿಕಿರಿ ಆಗುತ್ತೆ, ವಿಘ್ನಗಳು ಬರುತ್ತೆ, ಇಂಥದ್ದು ಒಂದು ಲಕ್ಷಣ ಇದೆ. ಸ್ವಲ್ಪ ಎಚ್ಚರವಾಗಿರಬೇಕು. ಈ ದಿವಸ ನೀವು ಸಂಗಾತಿಯ ಸಹಕಾರವನ್ನು ಬಯಸ್ತಾ ಇದ್ದರೆ ಅದರಿಂದ ವಿಫಲ ಸಿಗಲ್ಲ. ಏನೋ ಕೇಳ್ತೀರ ಪಾಪ ಸಹಾಯ ಆಗೋದಿಲ್ಲ, ಅಂಥದ್ದು ಒಂದು ಲಕ್ಷಣ ತೊಡಕಿದೆ. ಈ ದಿವಸ ನೀವು ಪ್ರಾರ್ಥನೆಗೆ ಗಣಪತಿ ಪ್ರಾರ್ಥನೆ, ವಿಷ್ಣು ಸಹಸ್ರನಾಮ ಎರಡು ಮಾಡಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಉದ್ಯೋಗದಲ್ಲಿ ಉತ್ತಮ ಅನುಕೂಲ ಇದೆ. ಈ ದಿವಸ ಆಪ್ತರಿಗಾಗಿ ಹೆಚ್ಚಿನ ವ್ಯಯ ಉಂಟಾಗುತ್ತೆ. ತುಂಬ ಇಷ್ಟಪಟ್ಟವರಿಗೆ ಹೆಚ್ಚಿನ ಖರ್ಚು ಮಾಡ್ತಕ್ಕಂಥದ್ದು. ಸಂಗಾತಿಯಿಂದ ಸ್ವಲ್ಪ ಮಟ್ಟಿಗೆ ಸಹಕಾರ ಇದೆ, ಸಮಾಧಾನ ಮಟ್ಟದಲ್ಲಿದೆ. ತಂದೆ ಮಕ್ಕಳಲ್ಲಿ ಭಿನ್ನಾಭಿಪ್ರಾಯ ಇದೆ, ಸ್ವಲ್ಪ ಸಮಾಧಾನ ಬೇಕು. ಈ ದಿವಸ ನೀವು ಪ್ರಾರ್ಥನೆ, ಈಶ್ವರ ಪ್ರಾರ್ಥನೆ ಮಾಡಿ. ಇನ್ನು ಧನಸ್ಸು ರಾಶಿ. ಧನುರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ಲಾಭದಲ್ಲಿರ್ತಕ್ಕಂತಹ ಚಂದ್ರನಿಂದಾಗಿ ವಿಶೇಷ ಲಾಭ ಬರುತ್ತೆ. ಈ ದ್ರವ ವ್ಯಾಪಾರ, ನೀರು, ನೀರಿನ ಸೋರ್ಸ್ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ಎಲ್ಲರಿಗೆ ಚೆಂದ ತುಂಬ ಚೆನ್ನಾಗಿದೆ. ಕೃಷಿಕರಿಗೆ ಚೆನ್ನಾಗಿದೆ, ಧಾನ್ಯ ವ್ಯಾಪಾರಿಗಳು ಇವರಿಗೆಲ್ಲ ತುಂಬ ಚೆನ್ನಾಗಿದೆ. ಇನ್ನು ಈ ದಿವಸ ಸ್ವಲ್ಪ ನಷ್ಟವೂ ಇದೆ. ಹೇಗೆ ಲಾಭ ಇದೆಯೋ ಹಾಗೆ ನಷ್ಟವೂ ಇದೆ. ಈ ದಿವಸ ವಸ್ತು ಕಳವು ಕಳೆದು ಹೋಗ್ತಕ್ಕಂಥದ್ದು, ನಷ್ಟವಾಗ್ತಕ್ಕಂಥದ್ದು, ಸೋಲಾಗೋದು, ಈ ಥರದ್ದೆಲ್ಲ ಇದೆ. ಹೀಗಾಗಿ ಇದಕ್ಕೇನಪ್ಪ ಪ್ರಾರ್ಥನೆ ಅಂದರೆ ದುರ್ಗಾ ಪ್ರಾರ್ಥನೆ ಮಾಡಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಇದೆ. ಈ ದಿವಸ ಸಮಾಧಾನ ಸಿಗುತ್ತೆ. ಸಣ್ಣ ಪುಟ್ಟ ಕೆಲಸವೇ ವಿಶೇಷವಾದ ಲಾಭ ತಂದುಕೊಡುತ್ತೆ. ಇನ್ನು ಈ ದಿವಸ ಸ್ತ್ರೀಯರಿಗೆ ಹೆಚ್ಚಿನ ಬಲ ಸೂಚಿಸ್ತಾ ಇದೆ. ಬಂಧು ಮಿತ್ರರ ಸಹಕಾರ ಚೆನ್ನಾಗಿರ್ತದೆ. ಆದರೆ ಸಂಗಾತಿಯಲ್ಲಿ ಮನಸ್ತಾಪ ಬರುತ್ತೆ, ವಿರೋಧ ಮಾಡ್ಕೊಳ್ತೀರ, ಜಗಳ ಆಡ್ಕೊಳ್ತೀರ. ಇದಕ್ಕೆ ಪಾರ್ವತಿ ಪರಮೇಶ್ವರರ ಪ್ರಾರ್ಥನೆ ಮಾಡಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಈ ದಿವಸ ದೈವ ಸಹಾಯ ತುಂಬ ಚೆನ್ನಾಗಿದೆ. ಪೂಜೆ ಪುನಸ್ಕಾರಗಳಲ್ಲಿ ಭಾಗಿಯಾಗ್ತೀರಾ, ಶುಭ ಕಾರ್ಯಗಳಲ್ಲಿ ಭಾಗವಹಿಸ್ತೀರಾ, ಚೆನ್ನಾಗಿದೆ. ತಂದೆ ಮಕ್ಕಳ ಸಾಮರಸ್ಯ ಇರ್ತದೆ, ಕಿತ್ತಾಟ ಇಲ್ಲ ಈ ದಿವಸ, ಚೆನ್ನಾಗಿದೆ. ಆದರೆ ಶತ್ರುಗಳ ಸಾಲ ಬಾಧೆ ಸೂಚಿಸ್ತಾ ಇದೆ. ಶತ್ರುಗಳ ಭಯ, ಸಾಲ ಭಯ ಎರಡನ್ನು ಸೂಚಿಸ್ತಾ ಇದೆ. ಇದರ ನಿವಾರಣೆಗೆ ಸುಬ್ರಹ್ಮಣ್ಯ ಪ್ರಾರ್ಥನೆ ಮಾಡಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಈ ದಿವಸ ನೋಡಿ, ನಷ್ಟ ವಸ್ತು ಏನಾದರೂ ಆಗಿದ್ದರೆ, ಕಳೆದು ಹೋಗಿದ್ದರೆ ಅದು ಮತ್ತೆ ಮರಳಿ ಬರೋ ಸೂಚನೆ ಸಿಗುತ್ತೆ. ಕಳೆದು ಹೋಗಿಲ್ಲ, ಇಲ್ಲೇ ಬಿಟ್ಟು ಹೋಗಿದ್ದೀರಾ ನೋಡಿ ಅಂತ ಫೋನ್ ಮಾಡ್ತಾರೆ, ಅಂಥದ್ದೊಂದು ಲಕ್ಷಣ ಇದೆ ಈ ದಿವಸ. ಈ ದಿವಸ ಮಕ್ಕಳ ವಿಚಾರದಲ್ಲಿ ಮನಸ್ತಾಪ ಇದೆ, ಸ್ವಲ್ಪ ಉದರ ಬಾಧೆ ಸೂಚಿಸ್ತಾ ಇದೆ, ಹೊಟ್ಟೆ ಅಪ್ಸೆಟ್ ಆಗಿಬಿಡುತ್ತೆ ಈ ದಿವಸ. ನೀವು ಕೂಡ ಹೊರಗಿನ ಆಹಾರ, ಜಂಕ್ ಫುಡ್ ತೊಗೋಬೇಡಿ. ಈ ದಿವಸ ಒಳ್ಳೆಯ ಆಹಾರ, ಒಳ್ಳೆಯ ಊಟ ಮಾಡಿ. ಈ ದಿವಸ ಯಾವುದಾದ್ರು ಮುಖ್ಯವಾದ ಶ್ಯೂರಿಟಿಯೋ ಇನ್ನೊಂದು ಸೈನ್ ಹಾಕುವಾಗ ತುಂಬ ಎಚ್ಚರಿಕೆ ತಗೊಳ್ಳಿ. ಈ ದಿವಸ ಬಿಟ್ಟರೆ ಬಹಳ ಒಳ್ಳೆಯದು.
ಪ್ರಾರ್ಥನೆಗೆ ನೀವು ಕೂಡ ಲಲಿತಾ ಸಹಸ್ರನಾಮ ಹೇಳ್ಕೊಂಡ್ರೆ ಬಹಳ ಒಳ್ಳೆಯದು. ಈ ದಿವಸ ಹನ್ನೆರಡು ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವರು ಹೇಳಬಹುದಾದ ಮಂತ್ರ ಓಂ ಸರ್ವಾಯ ನಮಃ. ಈ ಮಂತ್ರ ಹೇಳ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ. ಕನಿಷ್ಠ ಇಪ್ಪತ್ತೆಂಟು ಬಾರಿ ಆದರೂ ಹೇಳ್ಕೊಳ್ಳಿ.
ಇಂದಿನ ಸಂಚಿಕೆಯಲ್ಲಿ ಶಾಸ್ತ್ರಿಗಳೇ, ಈ ದಿನದ ಪಂಚಾಂಗದ ವಿಶೇಷತೆ, ಹನ್ನೆರಡು ರಾಶಿಗಳ ಫಲಾಫಲ, ವೀಕ್ಷಕರು ಕಳಿಸಿರುವಂತಹ ಸಂದೇಶಗಳಿಗೆ ಉತ್ತರ, ಹಾಗೆ ಪಂಚಾಂಗದ ವಿಶೇಷತೆ ಜೊತೆಯಲ್ಲಿ ನರಸಿಂಹನ ಪ್ರಾರ್ಥನೆ ಬಗ್ಗೆ ಕೂಡ ತಿಳಿಸ್ಕೊಟ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಸಂಚಿಕೆ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ suvarna news.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.